ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Morning routine share ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದು ಎರಡು ಮೂರು ದಿನನೇ ಆಗಿತ್ತು ವ್ಲಾಗು ಯಾವುದು ಶೇರ್ ಮಾಡ್ಕೊಂಡಿರಲಿಲ್ಲ, ಯಾಕಂದ್ರೆ ನನಗೂ ಸ್ವಲ್ಪ ಹುಷಾರಾಗಿರ್ಲಿಲ್ಲ ರೀ. ಸಿದ್ದುಗೂ ನೆಗಡಿ ಜ್ವರ ಮತ್ತು ನನಗೂ ನೆಗಡಿ ಜ್ವರ, ಹೀಗಾಗಿ ಯಾವುದೇ ವ್ಲಾಗು ಮಾಡೋಕ್ಕೂ ಹೋಗಿದ್ದಿಲ್ಲ ನಾನು. ಇವತ್ತು ಸ್ವಲ್ಪ ಆರಾಮ ಅನ್ಸಾಕತ್ತಂತಂದು ಹೇಳಿ ವ್ಲಾಗನ್ನು ಸ್ವಲ್ಪ ಶೂಟ್ ಮಾಡಿ ಇಟ್ಕೊಂಡಿದ್ದೆ ಬೆಳಿಗ್ಗೆ. ಹೀಗಾಗಿ ಅದಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ನನ್ನ ಧ್ವನಿ ನೋಡಿದ್ರೆ ಕೇಳಿದ್ರೆ ನಿಮಗೆ ಅನ್ನಿಸ್ಬೋದು ಇನ್ನೂ ಅಷ್ಟೊಂದು ಹುಷಾರಾಗಿಲ್ಲ, ಸಾರಿ. ಆದರೂ ಮತ್ತು ಮೂರ್ನಾಲ್ಕು ದಿನ ಆಗಿತ್ತಲ್ರಿ, ಹೀಗಾಗಿ ಶೇರ್ ಮಾಡ್ಕೊಳಕತ್ತೀನಿ. ಮಾರ್ನಿಂಗ್ ನಾನು ತಿಂಡಿಗೆ ಅಂತಂದು ಹೇಳಿ ಮತ್ತು ಟಿಫಿನ್ನಿಗೂ ಹೇಳಿ ಇಡ್ಲಿ ಚಟ್ನಿ ಮತ್ತು ಸಾಂಬಾರು ಮಾಡಿದ್ದೆ. ಅದ್ರ ಜೊತೆಗೆ ನಮ್ಮ ಮನೆಯವರಿಗಂತೂ ಸ್ವಲ್ಪ ಮಿರ್ಚಿ ಮತ್ತು ಇದು ಉದ್ದಿನ ವಡ ಇತ್ತಂದ್ರೆ ಇಡ್ಲಿ ಜೊತೆಗೆ ಮಸ್ತ್ ಕಾಂಬಿನೇಷನ್ ನೋಡಿರಿ. ಇನ್ನು ನಾನು ದಪ್ಪನ ಮೆಣ್ಸಿನ್ಕಾಯಿ ತೊಗೊಂಬಂದಿದ್ದೆ, ಸೊ ಅದ್ರದ್ದು ಒಂದು ಸ್ವಲ್ಪ ಮಿರ್ಚಿ ಮಾಡ್ಕೊಳ್ಳೋಣ ಅಂತಂದು ಹೇಳಿ ಮಾಡಾಕತ್ತಿದ್ದೆ. ಇನ್ನು ಟಿಫಿನ್ಗೆ ಚಟ್ನಿ ಮತ್ತು ಇಡ್ಲಿ ಮತ್ತು ಸಿದ್ದುಗೆ ಸ್ನ್ಯಾಕ್ಸ್ ಕೊಟ್ಟಿದ್ದೆ, ಮತ್ತು ಧೀರಾಜಿಗೆ ಚಪಾತಿ ಇಡ್ಲಿ ತಿಂದು ಅವ್ನು ಚಪಾತಿ ತೊಗೊಂಡು ಹೋಗ್ತಾನೆ. ಮತ್ತು ನಮ್ಮ ಮನೆಯವ್ರಿಗೆ ಒಂದು ನಾಲ್ಕು ಮಿರ್ಚಿ ಮಾಡ್ಕೊಂಡ್ರಾತು ನಾನು ನಮ್ಮ ಮನೆಯವ್ರು ಅಂತಂದು ಹೇಳಿ ಮಾಡ್ಕೊಂಡಿದ್ದು <clears throat> ಮಾಡಾಕತ್ತೀನಿ. ಅದಕ್ಕೆ ಜೀರಿಗೆ ಮತ್ತು ಉಪ್ಪು ತುಂಬಿನ ಈ ಮೆಣಸಿನ್ಕಾಯಿ ಇಲ್ಲೇ ಪುಣಾದಾಗ ಅಂದ್ರೆ ನಾನು ಸಿ ಹೋಗ್ತೀನಲ್ರಿ ಆ ಮಾರ್ಕೆಟ್ನಾಗ ಸಿಗೋದು ಭಾಳ ಕಡಿಮೆ. ಸಿಕ್ತು ಅಂತಂದ್ರೆ ನಾನು ತೊಗೊಂಡೆ ಬಂದುಬಿಡ್ತೀನಿ. ಇದ್ರದ್ದು ಪಲ್ಯನೂ ಮ ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಈ ಕಡೆಗೆಲ್ಲ ಮಾಡ್ತಾರೆ ಅದನ್ನ ಆ ಥರ ಪಲ್ಯ ನಾನು ಭಾಳ ಮಾಡಿ ಶೇರ್ ಮಾಡ್ಕೊಂಡಿನಿ ಅನ್ಸುತ್ತೆ, ಅದು ಭಾಳ ಮಸ್ತ್ ಆಗತ್ತೆ. ಇನ್ನು ಮಿರ್ಚಿ ಅಂತೂ ನಮ್ಮ ಕಡೆ ಮಿರ್ಚಿ ನೋಡ್ದಂಗೆ ಆಗಕತ್ತಿತ್ತು ನೋಡ್ರಿ ಖರೆ ಹೇಳ್ಬೇಕಂದ್ರೆ. ಇನ್ನು ಇಡ್ಲಿ ಚಟ್ನಿ ಜೊತೆಗೆ ಈ ರೀತಿ ಮಿರ್ಚಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಕವು. ಒಂದು ಮೂರು ನಾಲ್ಕು ದಪ್ಪನ ಮೆಣ್ಸಿನ್ಕಾಯಿ ಇದ್ಬಿಡ್ತಂದ್ರೆ ಇಡ್ಲಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡಿರಿ. ಸೊ ನಮ್ಮ ಮನೆಯವ್ರಿಗೂ ರೆಡಿ ಮಾಡಾಕತ್ತಿದ್ದೆ. ಹಂಗೆ ಇನ್ನು ತಿಂಡಿ ತಿಂಡಿಗೆಲ್ಲ ರೆಡಿ ಆಗಿತ್ತು, ಜಸ್ಟ್ ಇನ್ನು ತಾಟ್ ಮಾಡಿ ಕೊಡಾಕತ್ತಿದ್ದೆ ನೋಡಿರಿ. ಸೊ ಅವರು ಅವಸರದಾಗಿದ್ದರು, ಹೀಗಾಗಿ ಇವತ್ತಿನ ತಿಂಡಿ ಇಡ್ಲಿ ಚಟ್ನಿ ಸಾಂಬಾರು ಮತ್ತು ನಮ್ಮ ಕಡೆದು ಮಸ್ತ್ ಮಿರ್ಚಿ ನೋಡಿರಿ. ಅದರ ಜೊತೆಗೆ ನಾನು ಬೆಳಗ್ಗೆ ಒಂದು ಸ್ವಲ್ಪ ಏನಂದ್ರೆ ಖಾರ ಶಂಕರಪಾಳೆದು ಒಂದು ಆರ್ಡ್ರ್ ಇತ್ತು, ಹೀಗಾಗಿ ಅದನ್ನೂ ಕಲಸಿ ಇಟ್ಕೊಂಡಿದ್ದೆ ಬೆಳಗ್ಗೆ. ಇನ್ನು ಮಧ್ಯಾಹ್ನ ಎಲ್ಲ ಸ್ವಲ್ಪ ನನ್ನ ಮಾರ್ನಿಂಗ್ ರೂಟೀನ್, ಇವ್ರಿಗೆಲ್ಲ ತಿಂಡಿ ಟಿಫಿನ್ ಡಬ್ಬ ಎಲ್ಲ ಇರ್ತಾವಲ್ರಿ, ಅದನ್ನೆಲ್ಲ ಮುಗಿಸ್ಕೊಂಡು ನನ್ನ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಸ್ನಾನ ಗೀನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೋದಂದ್ರೆ ನನಗಂತೂ ಹತ್ತು ಗಂಟೆ ಆಗ್ತೈತೆ, ಒಂದೊಂದು ಸತಿ ಹನ್ನೊಂದು ಗಂಟೆ ಆಗ್ತೈತೆ, ಒಂದೊಂದು ಸತಿ ಜಲ್ದಿನೂ ಆಗ್ತೈತೆ. ಯಾಕಂದ್ರೆ ಇನ್ನೂ ಯೋಗ ಕ್ಲಾಸಿಗೆ ಏನು ಹೊಂಟಿಲ್ಲ ರೀ ನಾನು, ಖರೆ ಹೇಳ್ಬೇಕಂದ್ರೆ ಶುರು ಮಾಡಿಲ್ಲ ಇನ್ನು.
ಯೋಗ ಕ್ಲಾಸಿಗೆ ಹೊರಟೆ ಅಂದ್ರೆ ಸ್ವಲ್ಪ ಮಾರ್ನಿಂಗ್ ಮತ್ತೆ ಲಘುನ ಏಳ್ಬೇಕಾಕತಿ. ಈಗ ಹುಷಾರಿಲ್ಲ ಅಂತ ಸ್ವಲ್ಪ ಆರೂವರೆ ಹಿಂಗೆ ಆರು ಗಂಟೆಗೆ ಏಳಾಕತ್ತೀನಿ. ಇಲ್ಲಾಂದ್ರೆ ಐದು ಐದು ಮುಕ್ಕಾಲಿಗೆ ನಾನು ಸಾರಿ ಐದುವರೆ ಐದು ಮುಕ್ಕಾಲಿಗೆ ಎದ್ದು ಬಿಟ್ಟಿರ್ತೀನಿ. ಸೊ ಎಲ್ಲ ಮುಗಿದ ಮೇಲೆ ಶಂಕರಪಾಳೆ ಮಾಡಾಕತ್ತೀನಿ ನೋಡಿರಿ. ಖಾರದ ಶಂಕರಪಾಳೆ ಮಾಡೋದು ನಾನು ಭಾಳಷ್ಟು ಶೇರ್ ಭಾಳಷ್ಟು ಸತಿ ಶೇರ್ ಮಾಡ್ಕೊಂಡೀನಿ. ಹೀಗಾಗಿ ಜಸ್ಟ್ ಮಾಡಾಕತ್ತೀನಲ್ಲ, ಹಂಗೆ ನಿಮ್ಮ ಜೊತೆಗೆ ನಿಮ್ಮ ಜೊತೆಗೆ ಭಾಳ ದಿನ ಆಗಿತ್ತಲ್ಲ ಮಾತಾಡ್ದಂಗೂ ಆಗ್ತೈತೆ ಅಂತ ಹೇಳಿ ಒಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳಿ ಮಾಡಾಕತ್ತೀನಿ. ಕೆಲವೊಂದು ಸತಿ ಏನಾಗ್ತೈತಿ ಅಂದ್ರೆ ನಾವು ಭಾಳ ಸತಿ ವ್ಲಾಗ್ನಾಗ ಹೇಳೀನಿ, ನಾವು ಮಾಡೋದು ಇಷ್ಟು ಇಷ್ಟಪಡ್ತಾರಲ್ರಿ, ಹೀಗಾಗಿ ನಾನು ಅವ್ರಿಗೋಸ್ಕರ ನಾನು ಮಾಡ್ತೀನಿ. ಶಂಕರಪಾಳೆ ಆಯ್ತು, ಮತ್ತು ಕೆಲವೊಂದು ಚೂಡ ಮತ್ತು ಈ ರೀತಿ ಎಲ್ಲ ಚಕ್ಲಿ ಮತ್ತು ಕರ್ಜಿಕಾಯಿ ಅಂತೀವಲ್ಲ ನಾವು, ಅವನ್ನ ಭಾಳಷ್ಟು ಇಷ್ಟಪಡ್ತಾರೆ ಇಲ್ಲಿ ಜನ. ಹೀಗಾಗಿ ನಾನು ಅವರು ಯಾವಾಗಾದರೂ ಈಗ ಹಬ್ಬ ಮುಗ್ದಿದ್ದೂ ಮಾಡಾಕತ್ತೀನಿ ನೋಡಿರಿ. ಹಬ್ಬ ಹಾಗೆ ಆಗಲೇ ಎಷ್ಟು ದಿನ ಆಗೈತಿ ನಿಮಗೂ ಗೊತ್ತಾಗೈತಿ ದೀಪಾವಳಿಯಾಗ. ಸೊ ಅವರು ಮಧ್ಯೆ ಮಧ್ಯೆ ಈ ರೀತಿ ನನಗೆ ಮಾಡ್ಕೊಡಕ್ಕೆ ಹೇಳಿರ್ತಾರೆ. ಸೊ ಹೀಗಾಗಿ ನಾನು ಒಂದು ಎರಡು ಮೂರು ದಿನ ಹುಷಾರಿಲ್ಲ ಅಂತ ಅವ್ರಿಗೂ ಹೇಳಿದ್ದೆ. ಆದರೂ ಪರವಾಗಿಲ್ಲ, ನಿಮ್ಗೆ ಹುಷಾರಾದ್ಮೇಲೆ ಮಾಡಿಕೊಡ್ರಿ ಅಂತ ಹೇಳಿದರು. ಮತ್ತು ಇವತ್ತು ಬೆಳಗ್ಗೆನ ಸ್ವಲ್ಪ ಹಿಟ್ಟು ಕಲಸಿ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಮಾಡಾಕತ್ತೀನಿ. ಇನ್ನು ನಾನು ಇದ್ರೊಳಗೆ ಅಂತಂದ್ರೆ ಗೊತ್ತೈತಲ್ರಿ ನಿಮ್ಗೆ, ಜೀರಿಗೆ ಮತ್ತು ಅಜ್ವಾನ, ಉಪ್ಪು, ಖಾರದ ಪುಡಿ, ಒಂದು ಸ್ವಲ್ಪ ಬಿಳಿ ಎಳ್ಳು, ಕಸೂರಿ ಮೇಥಿ ಹಾಕಿರ್ತೀನಿ ನಾನು. ಬಟ್ ಈ ಸತಿ ಅವರು ಬೇಡ ಅಂದ್ರೆ ಕಸೂರಿ ಮೇಥಿ ಹಾಕ್ದಂಗೆ ನಂಗೆ ಮಾಡಿಕೊಡು ಅಂತಂದು ಹೇಳಿ ಒಂದು ಕೆ ಜಿದು ಆರ್ಡ್ರ್ ಇತ್ತು, ಹೀಗಾಗಿ ಅದನ್ನು ಮಾಡಾಕತ್ತೀನಿ ನೋಡಿರಿ. ಈ ರೀತಿ ಮಧ್ಯೆ ಮಧ್ಯೆ ಏನಾದರೂ ಆರ್ಡ್ರ್ ಇದ್ದರೆ ಇದನ್ನೂ ಮಾಡ್ಕೊಡ್ಬೇಕು, ಮಾಡಿಕೊಡ್ತೀನಿ ನಾನು. ಸೊ ಹೀಗಾಗಿ ಈಸಿ ರೀ, ದೊಡ್ಡ ಎರಡು ಚಪಾತಿ ಲಟ್ಟಿಸ್ಕೊಂಡ್ಬಿಟ್ವಿ ಅಂದರೆ ದೊಡ್ಡ ಕಡಾಯಿ ಇಟ್ಕೊಂಡು ನಾನು ಕರ್ಕೊಂಡ್ಬಿಡ್ತೀನಿ. ಇನ್ನು ಅವರಿಗೆ ಲಘುನ ಒಂದು ಬೇಕಾಗಿತ್ತಲ್ರಿ, ಹೀಗಾಗಿ ನನಗೆ ನಿನ್ನೆನೇ ಹೇಳಿದ್ರು ಅವರು. ಸೊ ಹನ್ ಹನ್ನೊಂದುವರೆ ಅಷ್ಟೊತ್ತಿಗೆ ನನಗೆ ಕೊಡು ಅಂತಂದು, ಯಾರಿಗೋ ಗೆಸ್ಟ್ ಬರೋರು ಇದ್ರಂತ, ಹೀಗಾಗಿ ಅವ್ರಿಗೆ ಸ್ನ್ಯಾಕ್ಸಿಗೂ ಇನ್ನೂ ಅವ್ರು ಅರೇಂಜ್ ಮಾಡ್ಕೊಂಡಿರ್ತಾರಲ್ಲ, ಹೀಗಾಗಿ ನಂಗೆ ಹನ್ನೊಂದುವರೆ ಅಷ್ಟೊತ್ತಿಗೆ ಕೊಡು ಅಂತ ಹೇಳಿದರು. ಸೊ ಹೀಗಾಗಿ ನಾನು ಬೇಗೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಅವರಿಗೆ ಮತ್ತೆಲ್ಲ ರೆಡಿ ಮಾಡಿ ಒಂದು ಸ್ವಲ್ಪ ನಾನು ಕರ್ಕರ್ದಿದಂಗೆ ಸ್ವಲ್ಪ ಕರ್ದು ಇಡ್ತೀವಲ್ಲ, ಒಂದು ಸ್ವಲ್ಪ ಆರು ಬೇಕಲ್ರಿ, ಹೀಗಾಗಿ ಅದನ್ನ ನಾನು ಬೇಗ ಬೇಗ ಅವಸರದಾಗ ಮಾಡಾಕತ್ತಿದ್ದೆ ನೋಡಿರಿ. ಇನ್ನು ಮತ್ತು ಆಮೇಲೆ ವ್ಲಾಗ್ ಅಂತೂ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಇದನ್ನ ಕರೆದು ಎಲ್ಲ ಮುಗಿಸ್ಕೊಂಡು ಮೊದಲು ಅವ್ರಿಗೆ ಕೊಟ್ಟು ಕಳಿಸ್ತೀನಿ, ಮತ್ತು ಆಮೇಲೆ ನಿಮ್ಮ ಜೊತೆಗೆ ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ದೊಡ್ಡ ದೊಡ್ಡ ಚಪಾತಿ ಮಾಡಿಟ್ಕೊಂಡಂದ್ರೂ ಬೇಗ ಅಂದ್ರೆ ಬೇಗನೆ ಆಗ್ತದೆ ನೋಡಿರಿ. ಪಟ ಪಟ ಕರೆದು ತಕ್ಕೋತೀನಿ ಈಗ.
ಶಂಕರಪಾಳೆ ಎಲ್ಲ ಮಾಡಿದ ಮೇಲೆ ಕೊಟ್ಟು ಕಳಿಸ್ತೀನಿ ನೋಡಿರಿ. ಮಾಡಬೇಕಾದ್ರೆ ಏನು ನಾನು ಜಾಸ್ತಿ ಕ್ಲಿಪ್ಸ್ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಭಾಳ ಸತಿ ಶೇರ್ ಮಾಡ್ಕೊಂಡು ಮಾಡ್ಕೊಂಡಿದ್ದೆಲ್ಲ. ಅದು ಆತು ಅವ್ರಿಗೆ ಹನ್ನೆರಡು ಗಂಟೆ ಒಳಗನೆ ಬೇಕಾಗಿತ್ತು, ಹನ್ನೊಂದುವರೆ ಒಳಗೆ ಅಂತಂದ್ರೆ ನಾನು ಹಿಟ್ಟು ಹಿಟ್ಟು ಶ ಖಾರ ಶಂಕರಪಾಳೆ ಮಾಡ್ತೀವಲ್ಲ, ಅದಕ್ಕೇನು ಹಿಟ್ಟು ನೆನೆಯೋಕೇನು ಜಾಸ್ತಿ ಹೊತ್ತು ಬೇಕಾಗಂಗಿಲ್ಲ. ಸೊ ಆಗಲೇ ಹನ್ನೆರಡು ಮುಕ್ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಗ ಹಾಕೊಂಡತ್ ನೋಡಿರಿ ಟೈಮು. ಕೊಟ್ಟು ಕಳಿಸಿದೆ. ಅದು ನನ್ನ ವೇಟಿಂಗ್ ಮಷಿನ್ ಒಂದು ಇದು ಆಗ್ಬಿಡುತ್ತೆ. ಶೆಲ್ ಹಾಕಿದ್ರು ಯಾಕೆ ಆನ ಆಗ್ತಿರ್ವಲ್ದು. ನನ್ನ ಫ್ರೆಂಡ್ ನನ್ನ ಫ್ರೆಂಡ್ದು ಒಂದು ಐತಿ, ಸೊ ಅದನ್ನು ತೊಗೊಂಡು ಬಂದು ವೇಟ್ ಮಾಡಿ ಅವ್ರಿಗೆ ಕೊಟ್ಟು ಈಗ ನಾನು ಬಟ್ಟೆ ಮಷಿನ್ಗೆ ಹಾಕಿ ಬಂದೆ ನೋಡಿರಿ. ಇನ್ನು ಇಡ್ಲಿ ಮಾಡಿದ್ದೆಲ್ಲ ಸ್ವಲ್ಪ ಏನು ಅನ್ನ ಸಾರು ಮಾಡಿದ್ರು ಮುಗಿತೈತಿ. ಇನ್ನು ಬಾಕಿ ಕೆಲಸ ಎಲ್ಲ ಆಗೈತಿ. ಇನ್ನು ಪಣತಿಗಳು ಒಂದಿಷ್ಟೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು, ಒಂದಿಷ್ಟು ಕೆಲಸ ಬಾಕಿ ಐತಿ.
ಎಲ್ಲ ಫುಲ್ ಎಲ್ಲ ಪ ಭಾಳಷ್ಟು ಪಂಟಿಗಳು ತೆಗ್ದಿರ್ತೀನಲ್ಲ ನಾನು ಮಣ್ಣಿನ, ಚೆನ್ನಾಗಿ ಚೆನ್ನಾಗಿರೋವು ಡಿಸೈನಿನ ಮೇಲೆ ಇರ್ತಾವಲ್ಲ ಅವನ್ನ ನಾನು ಕ್ಲೀನ್ ಮಾಡಿ ಇಟ್ಕೋತೀನಿ. ಸೊ ಅವನ್ನೊಂದು ಸ್ವಲ್ಪ ಎಲ್ಲ ಬಿಸಿನೀರು ಹಾಕಿ ತೊಳೆದು ಇಟ್ಕೋಬೇಕು. ಇನ್ನು ವೇಟಿಂಗ್ ಮಷೀನಿಂದ ಒಂದು ಪ್ರಾಬ್ಲಮ್ ಆಗೈತೆ ನೋಡಿರಿ, ಅದು ಒಂದು ಇನ್ನು ಆನ್ಲೈನ್ಯಾಗ ನೋಡಿನೇ ತೊಗೋಬೇಕಂತ ಅಂದ್ಕೊಂಡೀನಿ. ಸೊ ಏನಾಕತಿ ಅಂದ್ರೆ ಹಗಲಲ್ಲಿ ಹಗಲಲ್ಲಿ ಹಿಂಗೆ ಏನಾದರೂ ಆರ್ಡ್ರ್ ಬಂದ್ವು ಅಂದ್ರೆ ನನ್ನ ಫ್ರೆಂಡ್ ಹೋಗಿ ಇಸ್ಕೊಂಬರ್ಬೇಕಾಕತಿ. ಒಂದೊಂದು ಸತಿ ಇದು ಆನ್ ಆಕತಿ, ಒಂದೊಂದು ಸತಿ ಆನ್ ಆಗಂಗಿಲ್ಲ. ಶೆಲ್ ಹಾಕಿನೂ ನೋಡಿದೆ ನಾನು. ಸೊ ಹೀಗಾಗಿ ಬೇಡ ಅನ್ಸಾಕತ್ತತಿ ಸುಮ್ಮ ಚೇಂಜ್. ಭಾಳ ದಿನ ಆತು ತೊಗೊಂಡು, ಸುಮಾರು ಒಂದು ಏಳೆಂಟು ವರ್ಷ ಆತದನ್ನ. ಆಮೇಲೆ ಅದು ಹೆಂಗೆ ಕೈಯಾಗ ಹಿಡ್ಕೊಂಡು ಅಂತಂದ್ರೆ ವಜ್ಜೆ ಹಿಡ್ಕೊಳಕ್ಕೂ ಆಗಂಗಿಲ್ಲಲ್ರಿ. ಹೀಗಾಗಿ ಬೇರೆ ಏನಾದರೂ ನಾವು ವೇಟ್ ಮಾಡ್ಬೇಕಂದ್ರೂ ಎತ್ತಕ್ಕೆ ಆಗಂಗಿಲ್ಲ ಕೈಲೇ. ಸೊ ಅಕ್ಕಿದು ಭಾಳ ಮಸ್ತ್ ಐತಿ. ಸೊ ಅಂಥದ್ದು ತೊಗೋಬೇಕು ಅಂತ ಅಂದ್ಕೊಂಡೀನಿ ನಾನು. ಸೊ ಜಸ್ಟ್ ಎಲ್ಲ ಕೆಲಸ ಆದಮೇಲೆ ಕುತ್ಕೊಂಡೀನಿ ನೋಡ್ರಿ ಈಗ. ಇನ್ನು ಸಿದ್ದು ಬರ್ತಾನೆ ಮತ್ತು ಊಟ ಅದು ಇದು ಅಂದ್ರೆ ಮತ್ತು ವ್ಲಾಗ್ನು ದೊಡ್ಡದಾಕತಿ. ಜಸ್ಟ್ ಮಾರ್ನಿಂಗ್ ರೂಟೀನ್ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋಬೇಕಿತ್ತು. ಮತ್ತು ಇವತ್ತಿನ ಮಾರ್ನಿಂಗ್ ರೂಟೀನು ಮತ್ತು ಆಫ್ಟರ್ನೂನ್ ರೂಟೀನ್ ಹೆಂಗಿತ್ತು ಅನ್ನೋದಷ್ಟೇ ಶೇರ್ ಮಾಡ್ಕೋಬೇಕಿತ್ತು. ಹೋಪ್ಸೋ ನಿಮ್ಗೆ ಈ ಸಣ್ಣ ವ್ಲಾಗ್, ಯಾಕಂದ್ರೆ ಇನ್ನೂ ನಂಗೆ ನೆಗಡಿನ ಕಮ್ಮಿ ಆಗ್ಬೋದು ಮತ್ತು ವ್ಲಾಗ್ ಹಾಕೋದು ಹಿಂದೆ ಮುಂದೆ ಆಗಾಕತ್ಬಿಟ್ಟತ್ರಿ. ಶೂಟ್ ಮಾಡೋದು ಇಟ್ಕೊಂಡಿರ್ತೀನಿ, ವಾಯ್ಸ್ ಓವರ್ ಕೊಡೋದಿರ್ತೈತಲ್ಲ, ಅದಕ್ಕೂ ಒಂದು ಸ್ವಲ್ಪ ಧ್ವನಿನ ಸರಿ ಇಲ್ಲ ಖರೆ ಅಂತಂದ್ರೆ. ಹೀಗಾಗಿ ನಾನು ವ್ಲಾಗ್ ಹಾಕೋದು ಸ್ವಲ್ಪ ಲೇಟ್ ಮಾಡಾಕತ್ತೀನಿ. ಬಟ್ ನನ್ನಿಂದನೇ ಲೇಟ್ ಆಗಕತ್ತೈತಿ ಎಡಿಟಿಂಗು. ಅದು ಮೊಬೈಲ್ ತೊಗೋತೀನಿ ಎಡಿಟಿಂಗ್ ಮಾಡಬೇಕು ಅಂತ ಫುಲ್ ಎರಡು ಮೂರು ದಿನ ಅಂತೂ ಫುಲ್ ಧ್ವನಿ ಎಲ್ಲ ಇದು ಆಗ್ಬಿಟ್ಟಿತ್ತು. ಸೊ ಹೀಗಾಗಿ ಬೇಡ ಬೇಡ ಅಂತಂದು ಆರಾಮಾಗಿ ರೆಸ್ಟ್ ಮಾಡಿದೆ. ಸೊ ಇವತ್ತು ಅರ್ಜೆಂಟಾಗಿ ಅವ್ರಿಗೆ ಬೇಕಾಗಿತ್ತು, ಒಂದೆರಡು ದಿನ ರೆಸ್ಟ್ ತೊಗೊಂಡು ಮತ್ತು ನಾನು ಮಾಡಿಕೊಟ್ಟೆ. ಯಾಕಂದ್ರೆ ಭಾಳ ವರ್ಷದಿಂದ ನನ್ನ ಕಡೆಗೆ ತೊಗೊಳಕತ್ತಾರ ಅವರು ಶಂಕರ್ ಸ್ವೀಟ್ ಶಂಕರಪಾಳೆ ಮತ್ತು ಖಾರದ್ದಾತು ಮತ್ತು ಇಡ್ಲಿ ದೋಸದ್ದು ಏನಾದರೂ ಬೇಕಾದ್ರೆ ಭಾಳ ವರ್ಷ ತೊಗೊಳಕ್ಕೆ ಬ ತೊಗೊಳಕತ್ತಾರಲ್ಲ. ಹೀಗಾಗಿ ನನ್ನ ಟೇಸ್ಟ್ ಅವ್ರಿಗೆ ಎಷ್ಟು ಇಷ್ಟ ಆಕತ್ತಂದ್ರೆ ನನಗೆ ಆರಾಮಿಲ್ಲ ಶೀತ ನೆಗಡಿ ಆಗೈತೆ ಅಂದ್ರೆ ಆ ಎರಡು ದಿನ ರೆಸ್ಟ್ ತೊಗೊಂಡು ಮಾಡಿಕೊಡು ಅಂತಾರೆ. ಸೊ ಹೀಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ. ಬಟ್ ಏನಾಕತ್ತಂದ್ರೆ ಕೆಲವೊಂದು ಸತಿ ನಮ್ಮ ಕಡೆಗೆ ನಾವು ಲಕ್ಷ್ಯ ಕೊಡೋಂಗಿಲ್ಲ ನೋಡ್ರಿ, ಹಿಂಗೆ ಆಗ್ಬಿಡ್ತತಿ. ಭಾಳ ದಿನ ಆಗಿತ್ತು ಊರಿಗೂ ಏನು ಫೋನ್ ಮಾಡೋಕೆ ಹೋಗಿಲ್ಲ, ಮತ್ತು ಯಾರು ಫ್ರೆಂಡ್ಸ್ ಜೊತೆಗೂ ನಾನು ಹುಷಾರಿಲ್ಲ ಅಂತಂದು ಏನೂ ಮಾಡೋಕ್ಕೇ ಹೋಗಿದ್ದಿಲ್ಲ. ಸೊ ಎಲ್ಲರೂ ಖರೆ ಹೇಳ್ಬೇಕಂದ್ರೆ ನನಗೆ ಇಷ್ಟು ಬೈದರು ಅಂದ್ರೆ ನೀನು ಒಂದೇ ಸತಿ ಎಲ್ಲ ಕೆಲಸದ ಲೋಡ್ ತೊಗೋತಿದ್ದಿ ಮತ್ತು ನೀನೇ ಎಲ್ಲ ಮಾಡೋಕೆ ಇದು ಮಾಡ್ತೀಯಲ್ಲ, ಸೊ ಹಂಗಾಕತ್ತಿ ನಿನ್ನ ನಿನ್ನ ಬಗ್ಗೆ ನಿನಗೆ ಅಂದ್ರೆ ಕೇರ್ ಮಾಡ್ಕೊಳಂಗಿಲ್ಲಲ್ರಿ ನನಗೆ, ಇರ್ಲಿ ಬಿಡ ಇರ್ಲಿ ಬಿಡ ಅನ್ಕೋತ ನಾನು. ಇದು ಏನಾಗಂದ್ರೆ ಈ ಸತಿ ಖರೇನ ಮೂರು ನಾಲ್ಕು ದಿನ ಭಾಳ ಜ್ವರ ನೆಗಡಿ ಅದು ಎಷ್ಟು ಫುಲ್ ಇದಾಗ್ಬಿಟ್ಟಿತ್ತು. ಇವಾಗ ಒಂದು ಸ್ವಲ್ಪ ಅಡ್ಡಿ ಇಲ್ಲ ಇವತ್ತಂದ್ರೆ ಟೇಸ್ಟ್ ಏನು ಊಟ ಮಾಡ್ಬೇಕಂದ್ರೆ ನನಗೆ ಖರೆ ಹೇಳ್ಬೇಕಂದ್ರೆ ನನಗೆ ಊಟ ಮಾಡೋಕ್ಕಾಗಂಗಿಲ್ಲ, ಆ ರೀತಿಯಾಗಿ ಆಗತ್ತೆ ನನಗೆ. ಅಂದರೂ ಸ್ವಲ್ಪ ಒಂದು ಎರಡು ಮೂರು ದಿನದಿಂದ ಇವತ್ತು ಸ್ವಲ್ಪ ಬೆಟ್ರ್ ಅನ್ಸಾಕತ್ತಿತ್ತು. ಸ್ವಲ್ಪ ಎದ್ದು ಆರಾಮಾಗಿ ಇಡ್ಲಿ ಎಲ್ಲ ಮಾಡ್ಕೊಂಡು ಇವತ್ತು ರೆಸ್ಟ್ ಮಾಡಿತ್ತು ಅನ್ನೋರಾಗ ಮತ್ತು ಇವರು ಹಿಂಗೆ ಮಾಡಿಕೊಡ್ರಿ ಅಂತ ಬೆಳಿಗ್ಗೆನೇ ಹೇಳಿದ್ರಲ್ಲ. ಸೊ ಹಿಂಗಾಗಿ ಅದನ್ನು ಅಂದ್ರೆ ಶಂಕರಪಾಳೆ ಖಾರದ್ದು ಮಾಡೋದೇನು ಈಸಿ, ಭಾಳ ಈಸಿ, ಮ ಕ್ವಿಕ್ಕಾಗಿ ಮಾಡ್ಬೋದು, ಅದೇನು ನೆನೆಯೋಕ್ಕೂ ಟೈಮ್ ತೊಗೊಳಂಗಿಲ್ಲ. ಆಮೇಲೆ ದೊಡ್ಡ ದೊಡ್ಡ ನಾವು ಚಪಾತಿಯನ್ನು ಒಂಥರ ಲಟ್ಟಿಸ್ಕೊಂಬಿಟ್ವಿ ಅಂತಂದ್ರೆ ಕಟ್ ಮಾಡಿ ಕರಿನೂಬೋದು. ಒಂದು ಎರಡು ಮೂರು ಸತಿ ಕರೆದ್ವಿ ಅಂದ್ರೆ ದೊಡ್ಡ ನಾನು ಕಡಾಯಿ ಇಟ್ಕೊಂಡು ಕರಿತೀನಲ್ಲ, ಅದು ಜಲ್ದಿ ಆಗಿಬಿಡ್ತೈತಿ.
ಸೊ ಏನೋ ಮಾಡೋಕ್ಕಾಗಲ್ಲ, ಒಂದು ಸತಿ ಹಿಂಗೆ ಆಕತ್ತೆ ನೋಡ್ರಿ. ಇನ್ನು ವ್ಲಾಗ್ ದೊಡ್ಡದಾಕತಿ ಅಂತಂದು ಇಲ್ಲೇ ಎಂಡ್ ಮಾಡಿದ್ರಾತು ಅಂತಂದು ಹೇಳಿ ಮೊದಲೇ ಎಂಡ್ ಮಾಡಕತ್ತೀನಿ. ಮತ್ತು ಮತ್ತು ಹೊಸ ವ್ಲಾಗ್ನಾಗ ಮತ್ತೆ ಸಿಗೋಣಂತ್ರಿ, ಅಲ್ಲಿವರೆಗೂ ಬಾಯ್ ಬಾಯ್. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಅದನ್ನು ಒಂದು ಹೇಳೋದು ಮರ್ತಾ ಬಿಟ್ಟೆ ನೋಡ್ರಿ. ಕೆಲವೊಂದು ಸತಿ ನನಗೂ ಇಷ್ಟು ತಲೆ ಇದು ಆಕತ್ತಂದ್ರೆ ಇವತ್ತಿನ ಬ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾವ್ದಾದ್ರು ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.